ಹೆಚ್ಚಿನ ಹಣ ಸಿಗುತ್ತೆ ಅಂತ ಹೊರದೇಶದಲ್ಲಿ ಕೆಲಸಕ್ಕೆ ಹೋಗೋರು ಈ ಸ್ಟೋರಿ ನೋಡ್ಲೇಬೇಕು. ಕೈ ತುಂಬಾ ಸಂಬಳ ಬರುತ್ತೆ ಅಂತ ಹೇಳಿ ಮೋಸ ಮಾಡಿದ ಏಜೆಂಟರು ಸಹಾಯಕ್ಕಾಗಿ ಅಂಗಲಾಚುತ್ತಿರುವ ವ್ಯಕ್ತಿ. ಏಜೆಂಟರ ಬಣ್ಣದ ಮಾತುಗಳಿಗೆ ಮೋಸ ಹೋಗಿ ಕಣ್ಣೀರ್ ಹಾಕುತ್ತಿರೋ ವ್ಯಕ್ತಿ. ಒಳ್ಳೆ ಕೆಲಸ ಅಂತ ವೀಸಾ ಮಾಡಿಸಿದ್ದೆ ದುಬೈಗೆ ಕಳಿಸಿರೋ ಕಿರಾತಕರು. ಆದ್ರೆ ಮಾಡಿಸಿರೋದು ಮಾತ್ರ ಕುರಿ ಮೇಯಿಸೋದು, ಒಂಟೆ ಕಾಯೋದು. ಕೆಲಸದ ಆಸೆ ತೋರಿಸಿ ದುಬೈಗೆ ಹೋಗಿ ಮೋಸ ಆಗಿರೋ ವ್ಯಕ್ತಿಯ ಕಣ್ಣೀರ ಕಥೆಯ ಸ್ಟೋರಿ ಇದು. ಏಜೆಂಟ್ ಮೋಸದಿಂದ ಕಂಗಾಲಾಗಿ ಸಹಾಯಕ್ಕಾಗಿ ಅಂಗಲಾಚುತ್ತಿರುವ ಯಾದಗಿರಿ ವ್ಯಕ್ತಿ. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ರಾಜಾಪುರ ಗ್ರಾಮದ ದ್ಯಾಮರಾಯ ರಾಜಾಪುರ ಗ್ರಾಮದ ದ್ಯಾಮರಾಯ ಮೋಸ ಹೋದ ವ್ಯಕ್ತಿ. ಬಹಳ ಸಂಬಳ ನೀಡ್ತೀನಿ ಎಂದು ನಂಬಿಸಿ ಕೆಲಸಕ್ಕಾಗಿ ದುಬೈಗೆ ಕರೆದುಕೊಂಡು ಹೋದ ಏಜೆಂಟ್ ಲಾಲ್ ಸಾಬ್. ದುಬೈನಲ್ಲಿ ಕುರಿ ಒಂಟಿ ಕಾಯಿಸಿ ದುಡ್ಡು ಕೊಡದೆ ಎಸ್ಕೇಪ್ ಆಗಿರುವ ಏಜೆಂಟ್ ಲಾಲ್ ಸಾಬ್. ದುಬೈನ ಕಪಿಲ ಎಂಬುವವರ ಬಳಿ ಕೆಲಸ ಮಾಡಿರುವ ದ್ಯಾಮರಾಯ ಭಾರತಕ್ಕೆ ಬರಲು ಪಾಸ್ಪೋರ್ಟ್ ನೀಡದೆ ಸತಾಯಿಸುತ್ತಿರುವ ಲಾಲ್ ಸಾಬ್ ಕಪಿಲ್. ಅನಾರೋಗ್ಯದಿಂದ ಬಳಲುತ್ತಿದ್ದೇನೆ, ಭಾರತಕ್ಕೆ ತೆರಳುತ್ತೀನಿ ಅಂದ್ರು ವೀಸಾ ಪಾಸ್ಪೋರ್ಟ್ ಕೊಡ್ತಿಲ್ಲ. ಸದ್ಯ ದುಬೈನ ತಮಾಮ್ ನಗರದಲ್ಲಿರುವ ದ್ಯಾಮರಾಯ ಕಳೆದ ಮೂರು ತಿಂಗಳಿನಿಂದ ದುಬೈನಲ್ಲೇ ದುಡಿಸಿಕೊಂಡು ದುಡ್ಡಿಲ್ಲದೆ ನಡು ನೀರಿನಲ್ಲಿ ಕೈಬಿಟ್ಟ ಏಜೆಂಟ್ ಲಾಲ್ ಸಾಬ್. ನನ್ನ ಹೆಂಡತಿ ಮಕ್ಕಳು ಊರಲ್ಲಿದ್ದಾರೆ, ನಾನು ದುಬೈನಲ್ಲಿದ್ದೇನೆ, ಎಷ್ಟು ದಿನ ನಾನು ಇಲ್ಲೇ ಇರಲಿ, ನನಗೆ ಊಟವೂ ಸಹ ಇಲ್ಲ, ದುಬೈನಲ್ಲಿ ಬಹಳ ತೊಂದರೆಯಲ್ಲಿದ್ದೇನೆ, ನನ್ನನ್ನ ಭಾರತಕ್ಕೆ ಕಳುಹಿಸಿ ಎಂದು ಅಂಗಲಾಚುತ್ತಿರುವ ದ್ಯಾಮರಾಯ. ಎರಡರಿಂದ ಮೂರು ಬಾರಿ ಇಂಡಿಯನ್ ಎಂಬೆಸಿ ಬಳಿ ಹೋದ್ರೂ ಅಧಿಕಾರಿಗಳು ಕೇರ್ ಮಾಡ್ತಿಲ್ಲ. ಭಾರತ ಸರ್ಕಾರ ಸಹಾಯ ಮಾಡಿ ನನ್ನನ್ನ ಕರೆಸಿಕೊಳ್ಳಿ, ಇಲ್ಲಾಂದ್ರೆ ನಾನು ಏನಾದ್ರೂ ಮಾಡಿಕೊಂಡು ಸಾಯ್ತೀನಿ ಎಂದು ದ್ಯಾಮರಾಯ.
ರಾಜಾಪುರ. ನಾನು ಇರೋದು ರಾಜಾಪುರಲ್ಲಿ ಇಟ್ಟಿದ್ದೇನೆ. ನನಗೆ ಲಾಲನಂಬವ ಹೆಸರಿನವ ಏಜೆಂಟು ನನಗೆ ಸುಳ್ಳು ಹೇಳಿ ಭಾಳ ಸಂಬಳ ಕೊಡ್ತಾರೆ, ಕೆಲಸ ಏನು ಹಚ್ಚಂಗಿಲ್ಲ ಅಂತ ಕರೆಸಿಗೇಸಿ ಒಂದು ಎರಡು ತಿಂಗಳ ಕುರಿ ಕಾಯ್ಲಿಕ್ಕೆ ಹಚ್ಚಿದ್ದಾರೆ, ಒಂದು ತಿಂಗಳ ಒಂಟಿ ಕಾಯ್ಲಿಕ್ಕೆ ಹಚ್ಚಿದ್ದಾರೆ. ಒಟ್ಟಿನಲ್ಲಿ ಮೂರು ತಿಂಗಳ ಒಂದು ರೂಪಾಯಿನೂ ರೊಕ್ಕ ಕೊಟ್ಟಿಲ್ಲ ನನಗೆ. ಒಂದು ಒಂದು ರೂಪಾಯಿನೂ ರೊಕ್ಕ ಕೊಟ್ಟಿಲ್ಲ. ನಾವು ಹೋಗ್ತೀನಿ ಅಂದರೂ ಬಿಡ್ಲಕ್ಕೆ ತಯಾರಿಲ್ಲ. ನನಗೆ ಆರಾಮಿಲ್ಲ, ನಾ ಹೋಗ್ತೀನಿ ಅಂತಂದ್ರೆ ನನಗೆ ಪಾಸ್ಪೋರ್ಟ್ ಕೊಟ್ಟಿಲ್ಲ, ವೀಸಾ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ನನಗೆ. ನಾನು ನನಗೇನು ಕೊಟ್ಟಿಲ್ಲ, ನನಗೆ ರೊಕ್ಕನೂ ಕೊಟ್ಟಿಲ್ಲ.
ನಿಮ್ಮದು ಪಾಸ್ಪೋರ್ಟ್ ಎಲ್ಲ ಎಲ್ಲಿದೆ?
ನನ್ನ ಪಾಸ್ಪೋರ್ಟ್ ಕಪಿಲ್ನ ಹತ್ರ ಅದ.
ಓನರ್ ಹತ್ರ ಇದೆ.
ಹಾಂ, ಅವ ಏಜೆಂಟ್ ಏಜೆಂಟ್ಗೆ ಫೋನ್ ಮಾಡಿದ್ರೆ ಫೋನ್ ಎತ್ತಲಕ್ಕೆ ತಯಾರಿಲ್ಲ.
ನೀವೀಗ ಎಲ್ಲಿದ್ದೀರಾ?
ನಾನು ಈಗ ದಮಾಮ್ಲಂದು ಬಂದು ಬಂದಿದ್ದೇನೆ. ನಾನು ದಮಾಮ್ನಲ್ಲಿ ಅದು ಎಂಬೆಸಿ ಅಂತ ಆಫೀಸ್, ಇಂಡಿಯನ್ ಎಂಬೆಸಿ ಹತ್ರ ಬಂದಿದ್ದೇನೆ ನಾನು.
ಇಂಡಿಯನ್ ಎಂಬೆಸಿ ಹತ್ರ ಇದ್ದೀರಾ?
ಅವರು ಏನು ಕೇರ್ ಮಾಡವಲ್ರು. ನನಗೆ ವಾಪಸ್ ಕಳಿಸ್ತಾರೆ, ಕಳಿಸ್ಲಕ್ಕೂ ತಯಾರಿಲ್ಲ, ಏನು ಕೇಳಕ್ಕೆ ತಯಾರಿಲ್ಲ ನನಗೆ. ಮತ್ತು ನಾ ಹಿಂಗಾದ್ರೆ ಹೆಂಗೆ ಮಾಡ್ಬೇಕು? ಇಲ್ಲಿ ಇಲ್ಲಿ ಇದ್ದಿಗೆ ಹೆಂಗೆ ಮಾಡ್ಬೇಕು? ನನ್ನ ಹೆಂಡ್ರ ಮಕ್ಳು ಹೆಂಗೆ, ನಾ ಹೆಂಗೆ ಗತಿ, ನಾ ಎಷ್ಟು ದಿನ ಇಲ್ಲಿ ಇರ್ಬೇಕು, ಊಟ ಹೆಂಗೆ ನಂದು?
ನಾನು ಭಾಳ ತೊಂದರೆ ಅದ ನನಗೆ, ಒಟ್ಟು ಕಳಿಸ್ಬೇಕು ಇಲ್ಲಿಂದ ಅರ್ಜೆಂಟ್. ನಾನು ನನಗೆ ಕಳ್ಸ್ಲಕ್ಕ ತಯಾರಿಲ್ಲ ಅವರು, ಅವ್ರು ಕೇರ್ ಮಾಡವಲ್ರು. ನನಗೆ ಇಲ್ಲಿಂತು ನನಗೆ ಇಂಡ್ಯಾಕ್ಕೆ ಕಳಿಸ್ಬೇಕು. ನನಗೆ ನಾ ಊರ ಹತ್ರ ಹೋಗ್ತೀನಿ. ನಾನು ನಾನು ಹೋಗ್ತೀನಿ ಅಂದ್ರೆ ಇವ್ರು ಕ ಎಂ ಬಿ ಎಂ ಬಿ ಸರ್ ಏನು ಕೇಳವಲ್ತು. ನಾನು ಅವ್ರು ಏನು ಎಷ್ಟು ಎರಡು ಮೂರು ಸಾವಿರ ಆದ್ರೂ ಹೋಗೋ ಕಡೆ ಹಂಗೆ ಹಿಂಗೆ ಅಲ್ಯಾಕತ್ತಾರೆ. ನನಗೆ ಭಾಷೆ ತಿಳಿಯೋದಿಲ್ಲ. ನಾನು ಒಟ್ಟು ನನಗೆ ಆರಾಮಿಲ್ಲ. ಕಪಿಲ್ಗನು ಗೊತ್ತದ, ಏಜೆಂಟ್ಗನು ಗೊತ್ತದ ನನಗೆ ಆರಾಮಿರ್ಲಾರ್ದು. ದವಾಖಾನಿಗೂ ತೋರ್ಸ್ಲಕ್ಕ ತಯಾರಿಲ್ಲ ನನಗೆ, ಆಮೇಲೆ ಬಿಡ್ಲಕ್ಕ ತಯಾರಿಲ್ಲ. ಮತ್ತು ನಾ ಹಿಂಗಾದ್ರೆ ಹೆಂಗೆ ಮಾಡ್ಬೇಕು? ಏನನ್ನ ಮಾಡ್ಕೊಂಡು ಸಾಯ್ಬೇಕಾಗ್ತದ ನಾನು. ಬಿಟ್ಟು ನನಗೆ ಎಲ್ಪ್ ಮಾಡಿ, ನನಗೆ ದಯವಿಟ್ಟು ಇಲ್ಲಿಂದ ಎಲ್ಪ್ ಮಾಡಿಗೇಸಿ, ದಯವಿಟ್ಟು ಗೌರ್ಮೆಂಟ್ದವರು, ಇಂಡಿಯಾ ಗೌರ್ಮೆಂಟ್ದವರು ಜರ ನನಗೆ ಎಲ್ಪ್ ಮಾಡಿ ನನ್ನ ಕರೆಸಿಗರಿ. ನಾನು ಇಲ್ಲಕಂದ್ರೆ ನಾನು ಏನನ್ನ ಮಾಡ್ಕೊಂಡು ಸಾಯ್ಬೇಕಾಗ್ತದೆ. ಇಲ್ಲಿ ಊಟ ಇಲ್ಲ, ಏನಿಲ್ಲ. ನಾ ಎಲ್ಲಿರಂದಿ? ನಾನು ಇರ್ಲಕ್ಕ ಮಲಿಕೆಲಕ್ಕಿಲ್ಲ, ರೋಡ್ನ ಹತ್ರ ಬೀಳ್ಬೇಕು. ರೋಡ್ನ ಹತ್ರ ಒಂದು ಸಲ್ಯದ ಮೇಲೆ ಮಕ್ಕಂತೀನಿ, ಒಂದು ಒಂದೇ ಸಲ್ಯದ ಮೇಲೆ. ಏನು ಹೊಚ್ಗೆಲಕ್ಕಿಲ್ಲ, ಹಾಸ್ಗೆಲಕ್ಕಿಲ್ಲ, ಇಷ್ಟೇ ರೋಡಿನ ಮೇಲೆ ಏನು ನಾನು ಏನು ಊಟ ಮಾಡಲಿ, ಏನು ಹೆಂಗಿರಲಿ?